ಆರ್‌ಎಸ್‌ಎಸ್ ಮುಖಂಡನ ಮನೆ ಮೇಲೆ ಮಿಡ್ ನೈಟ್ ರೇಡ್ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ದಕ್ಷಿಣ ಕನ್ನಡ ಎಸ್ಪಿಗೆ ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ. ದಾಳಿಯ ಬಗ್ಗೆ ಕಾರಣ ಕೇಳಿ ಎಸ್ಪಿ ಅರುಣ್ಗೆ ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ. ದಾಖಲೆ ಸಲ್ಲಿಸಬೇಕು ಅಂತಲೂ ಕೂಡ ಹೈಕೋರ್ಟ್ ತಾಕೀತು ಮಾಡಿದೆ. ಕಾನೂನು ಹೊರತಾಗಿ ಕ್ರಮ ತೆಗೆದುಕೊಳ್ಳದಂತೆ ಸೂಚನೆ ಕೊಡಲಾಗಿದೆ. ಹಿಂದೂ ನಾಯಕರ ಮನೆಗಳಿಗೆ ಮಧ್ಯರಾತ್ರಿ ದಾಳಿ ಮಾಡಲಾಗಿತ್ತು. ಇನ್ನು ಜೂನ್ ಒಂದನೆಯ ತಾರೀಕು ಯು ಜಿ ರಾಧಾ ಮನೆ ಮೇಲೆ ರೇಡ್ ಆಯಿತು, ದಾಳಿ ಮಾಡಿದ್ರು, ಜೊತೆಗೆ ಫೋಟೋ ತೆಗೆದು ಜಿ ಪಿ ಎಸ್ ಅಪ್ಲೋಡ್ ಮಾಡಿದ್ರು. ಈ ಸಂಬಂಧ ಯು ಜಿ ರಾಧಾ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆರೋಪಿ ರೀತಿ ನನ್ನನ್ನ ನಡೆಸಿಕೊಂಡಿದ್ದಾರೆ, ನನ್ನ ಖಾಸಗಿತನ ಚಾರಿತ್ರ್ಯಕ್ಕೆ ಧಕ್ಕೆಯಾಗಿದೆ, ವ್ಯಕ್ತಿ ಸ್ವಾತಂತ್ರ್ಯ ಕಸಿದಿದ್ದಾರೆ ಅಂತ ಕೋರ್ಟ್ ಮೊರೆ ಹೋದ್ರು ಯು ಜಿ ರಾಧಾ. ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡಲಾಗಿದೆ, ನನಗೆ ಇಪ್ಪತ್ತು ಲಕ್ಷ ಮಾನನಷ್ಟ ಪರಿಹಾರ ಕೊಡಿಸಿ ಅಂತ ಕೋರ್ಟ್ ಮೊರೆ ಹೋಗಿದ್ರು ಯು ಜಿ ರಾಧಾ. ಈಗ ದಕ್ಷಿಣ ಕನ್ನಡ ಎಸ್ಪಿಗೆ ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಹೈಕೋರ್ಟ್ ಕೊಟ್ಟಂತಹ ನೋಟಿಸ್, ಅದರಲ್ಲಿ ದಾಖಲೆ ಸಲ್ಲಿಸಬೇಕು, ಯಾಕಾಗಿ ದಾಳಿ ಮಾಡಿದ್ರಿ ಅನ್ನೋದನ್ನ ಸೂಚನೆ ಮಾಡಿದ್ದಾರೆ. ಸೊ ಒಂದು ರೀತಿ ದಕ್ಷಿಣ ಕನ್ನಡದ ಎಸ್ ಪಿಗೆ ಇದು ನುಂಗಲಾರದ ತುಪ್ಪ ಆಗೋಯ್ತಾ ಈ ಪ್ರಕರಣ?
ಆ, ಹೌದು ವೀಣಾ, ಯಾಕಂದ್ರೆ ದಕ್ಷಿಣ ಕನ್ನಡದಲ್ಲಿ ಆ ಕೋಮು ಗಲಭೆಗಳು, ಸಂಘರ್ಷಗಳು, ಹತ್ಯೆಗಳು ನಡೆದ ಬೆನ್ನಲ್ಲೇ ಸರ್ಕಾರ ಎಸ್ ಪಿ ಮತ್ತು ಕಮಿಷನರ್ ಅನ್ನ ಬದಲಾವಣೆ ಮಾಡಿತ್ತು. ಆದ್ರೆ ಬದಲಾವಣೆ ಆದ ತಕ್ಷಣವೇ ಇಲ್ಲಿನ ಎಸ್ ಪಿ ಅರುಣ್ ಅವರು ಒಂದಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಮುಂದಾದರು. ಆದ್ರೆ ಕೆಲವೊಂದು ಕ್ರಮಗಳಲ್ಲಿ ಅವರು ಕಾನೂನುಗಳನ್ನು ಪಾಲನೆ ಮಾಡಿಲ್ಲ ಅನ್ನುವಂಥ ಆರೋಪ ಅವರ ಮೇಲೆ ಇರುವಂತದ್ದು. ಅದರ ಬೆನ್ನಲ್ಲೇ ಅವರು ಅನೇಕ ಕಡೆಗಳಿಗೆ ಮಧ್ಯರಾತ್ರಿಯಲ್ಲಿ ಪೊಲೀಸರನ್ನ ಕಳಿಸುವಂತದ್ದು, ಹಿಂದೂ ನಾಯಕರು ಕಾರ್ಯಕರ್ತರ ಮನೆಗಳಿಗೆ ಹೋಗಿ ಜಿ ಪಿ ಎಸ್ ಫೋಟೋಗಳನ್ನು ತೆಗೆದು ಹಾಕಿ ಅನ್ನುವಂಥದ್ದನ್ನು ಹೇಳುವಂಥದ್ದು, ಈ ಒಂದು ಆ ದೌರ್ಜನ್ಯ ಅನ್ನುವಂತಹ ಆರೋಪವನ್ನು ಹೊರಿಸಿ ಆ ಪ್ರತಿಭಟನೆಗಳನ್ನ ಕೂಡ ಹಿಂದೂ ಸಂಘಟನೆಗಳು, ಬಿಜೆಪಿಗಳು, ಬಿಜೆಪಿ ಕಾರ್ಯಕರ್ತರು, ನಾಯಕರುಗಳು ಬಂದು ಇಲ್ಲಿ ನಡೆಸಿದ್ರು. ಅದರ ಬೆನ್ನಲ್ಲೇ ಒಂದಷ್ಟು ಕಾನೂನು ಮೂಲಕವೂ ಕೂಡ ಎಸ್ ಪಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಹಿಂದೂಪರ ಸಂಘಟನೆಗಳ ನಾಯಕರು ಮಾಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಯು ಜಿ ರಾಧಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಹಳ ಹಿರಿಯ ನಾಯಕರು ಉಪ್ಪಿನಂಗಡಿಯವರು, ಅವರು ಆ ಹಿರಿಯ ನ್ಯಾಯವಾದಿ ಅರುಣ್ ಶ್ಯಾಮ್ ಅವರ ಮುಖಾಂತರ ಆ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ಅರ್ಜಿಯಲ್ಲಿ ನನ್ನ ಖಾಸಗಿತನಕ್ಕೆ ಧಕ್ಕೆಯಾಗಿದೆ, ಮಧ್ಯರಾತ್ರಿಯಲ್ಲಿ ಪೊಲೀಸರು ಮನೆಗೆ ಭೇಟಿ ಕೊಡ್ತಾರೆ ಅನ್ನುವಂಥದ್ದನ್ನ ಸಿಸಿಟಿವಿ ಫುಟೇಜ್ಗಳ ಆಧಾರದಲ್ಲಿ, ಅಂದ್ರೆ ಆ ಸಿಸಿಟಿವಿಯಲ್ಲಿ ಇಬ್ಬರು ಪೊಲೀಸರು ಆ ಬೈಕ್ನಲ್ಲಿ ಬಂದು ಮನೆಯ ಬಾಗಿಲು ತಟ್ಟುವಂಥದ್ದು ಮತ್ತು ಮನೆಯವರನ್ನ ಹೊರಗಡೆ ಕರೆದು ಅವರ ಫೋಟೋಗಳನ್ನು ತೆಗೆಯುವಂಥದ್ದು, ಈ ರೀತಿಯಾದಂತಹ ಟೈಮ್ ಇರುವಂತಹ ಒಂದು ಸಿಸಿಟಿವಿ ಫುಟೇಜ್ ಇದೆ. ಅದರಲ್ಲಿ ಮಧ್ಯರಾತ್ರಿಯ ನಂತರದ ಸಿಸಿಟಿವಿ ಫುಟೇಜ್ಗಳನ್ನು ಕೂಡ ಅವರು ಹಾಜರುಪಡಿಸಿದ್ದಾರೆ. ಅದರಲ್ಲಿ ಅವರು ನನ್ನ ಧಕ್ಕೆ ಆಗಿರುವಂಥದ್ದು, ಹಾಗಾಗಿ ಇಪ್ಪತ್ತು ಲಕ್ಷ ಒಂದು ಪರಿಹಾರ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಕೋರ್ಟಿನಲ್ಲಿ ಕೇಳಿದ್ದಾರೆ. ಸದ್ಯಕ್ಕೆ ಆ ಒಂದು ಅರ್ಜಿಯ ವಿಚಾರಣೆ ನಡೆಸಿದಂತಹ ಆ ಹೈಕೋರ್ಟ್ನ ಏಕಸದಸ್ಯ ಪೀಠ ಏನಿದೆ ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಎಸ್ ಪಿ ಅರುಣ್ ಅವರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದೆ. ನೋಟಿಸ್ ಅನ್ನ ಜಾರಿ ಮಾಡಿ ಈ ಕ್ರಮಗಳ ಬಗ್ಗೆ ಕಾನೂನಾತ್ಮಕವಾಗಿ ಇರುವಂತಹ ದಾಖಲೆಗಳನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು ಅನ್ನುವಂಥದ್ದನ್ನ ಅಡ್ವೊಕೇಟ್ ಜನರಲ್ ಅವರ ಮೂಲಕ ಒಂದು ನೋಟಿಸ್ ಅನ್ನು ಸಲ್ಲಿಕೆ ಮಾಡಿರುವಂತದ್ದು. ಅದರ ಜೊತೆಗೆ ಕಾನೂನಾತ್ಮಕವಲ್ಲದ ಯಾವುದೇ ಪ್ರಕ್ರಿಯೆಗಳನ್ನ ಅರ್ಜಿದಾರರ ವಿರುದ್ಧ ನಡೆಸಬಾರದು ಅನ್ನುವಂಥ ಸೂಚನೆಗಳನ್ನ ಕೊಟ್ಟಿದೆ. ಇದು ಕೇವಲ ಒಂದು ಯು ಜಿ ರಾಧಾ ಅವರ ಪ್ರಕರಣದಲ್ಲಷ್ಟೇ ಎಸ್ ಪಿಗೆ ನೋಟಿಸ್ ಆಗಿರುವುದಲ್ಲ, ಅದನ್ನ ಹೊರತುಪಡಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ, ಸುಳ್ಯ, ಪುತ್ತೂರು ಸೇರಿದಂತೆ ಅನೇಕ ಭಾಗಗಳಲ್ಲಿ ಇಂಥ ಇದೇ ರೀತಿಯಾದಂತಹ ಮಿಡ್ ನೈಟ್ ಆಪರೇಷನ್ಗಳನ್ನು ಅಂದ್ರೆ ಕಾರ್ಯ ದಾಳಿಗಳನ್ನು ಪೊಲೀಸರು ಮಾಡಿದ್ದಾರೆ, ಕಾರ್ಯಾಚರಣೆಗಳನ್ನು ಪೊಲೀಸರು ಮಾಡಿದ್ದಾರೆ. ಈ ಎಲ್ಲಾ ಕಾರ್ಯಾಚರಣೆಗಳಲ್ಲಿ ಬೇರೆ ಬೇರೆ ಅವರು ದೂರನ್ನ ಕೊಟ್ಟಿದ್ದಾರೆ. ಒಂದು ಹೈಕೋರ್ಟ್ಗೆ ದಾಖಲಾದ ಒಂದು ಅರ್ಜಿ ಆದ್ರೆ ಇನ್ನೊಂದು ರಾಜ್ಯ ಪೊಲೀಸ್ ದೂರು ಪ್ರಾಧಿಕಾರಕ್ಕೆ ಬೇರೆ ಅರ್ಜಿಗಳು ಸಲ್ಲಿಕೆ ಆಗಿದೆ. ಅದನ್ನು ನ್ಯಾಯಮಂತ್ರಿ ಸುಧಿ ಸುಧೀಂದ್ರ ರಾವ್ ಅವರ ನೇತೃತ್ವದಲ್ಲಿ ಅದರ ತನಿಖೆ ನಡೀತಾ ಇದೆ. ಅದರ ಜೊತೆಗೆ ರಾಜ್ಯ ಮಾನವ ಹಕ್ಕು ಆಯೋಗ ಮತ್ತು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗಕ್ಕೂ ಕೂಡ ಈ ರೀತಿಯ ದೂರುಗಳು ದಾಖಲಾಗಿತ್ತು. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಈಗಾಗಲೇ ಡಿವೈ ಡಿಎಸ್ಪಿ ರ್ಯಾಂಕ್ನ ಅಧಿಕಾರಿ ಮನಿಂದರ್ ಗಿಲ್ ಅವರ ನೇತೃತ್ವದಲ್ಲಿ ಮಂಗಳೂರಿನಲ್ಲಿ ಆ ದೂರುದಾರ ಶಾಸಕ ಭರತ್ ಶೆಟ್ಟಿ ಅವರನ್ನ ಒಂದು ಹಂತದ ವಿಚಾರಣೆ ನಡೆಸಿದ್ದಾರೆ. ಈಗ ಅವರು ಪುತ್ತೂರು, ಸುಳ್ಯ, ಕಡಬ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಏನು ಯಾರ ಮನೆಗಳಿಗೆ ಇವರು ಹೋಗಿದ್ರು ಆ ಎಲ್ಲ ಮನೆಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದ ಅವರ ಮಾಹಿತಿಗಳನ್ನು ಪಡೆಯುವಂಥದ್ದು, ಅವರಿಗೆ ಏನಾದರೂ ಕ್ರೈಮ್ records ಇತ್ತು ಅಂದ್ರೆ ಏನ್ ಪೊಲೀಸರು ಮಾಹಿತಿಯನ್ನು ಭೇಟಿ ಕೊಟ್ಟಿದ್ದಾರೆ, ಅವರಿಗೆ ಹಿಂದೆ ಏನಾದರೂ ಅಪರಾಧದ ಟ್ರ್ಯಾಕ್ಗಳಿತ್ತ ಅಥವಾ ಅವರ ಮನೆಯಲ್ಲಿದ್ದಂಥ ಸಿಸಿಟಿವಿ ಫುಟೇಜ್ ಇದೆಲ್ಲವನ್ನ ಕೂಡ ಸಂಗ್ರಹಿಸಿ ಮುಂದಿನ ಎರಡು ವಾರಗಳಲ್ಲಿ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗಕ್ಕೆ ಆ ಒಂದು ತನಿಖಾ ತಂಡ ಏನಿದೆ ಅವರೊಂದು ವರದಿಯನ್ನು ಸಲ್ಲಿಸಲಿಕ್ಕಿದ್ದಾರೆ.
Right,
ಹಾಗಾಗಿ ಒಟ್ಟು ಅವರು ಬಂದ ತಕ್ಷಣ ಎಸ್ ಪಿ ಕೈಗೊಂಡಂತ ಕ್ರಮಗಳು ಕಾನೂನಾತ್ಮಕವಾಗಿ ಇಲ್ಲ ಅನ್ನುವಂಥ ನೆಲೆಯಲ್ಲಿ ಬಹಳ ಗಂಭೀರವಾಗಿ ಅದನ್ನ ಸಂಘ ಪರಿವಾರ ಕಡೆಗಣಿಸಿ ಪರಿಗಣಿಸಿದ್ದು ಅದರ ವಿರುದ್ಧ ಕಾನೂನು ಹೋರಾಟವನ್ನು ಮುಂದುವರಿಸಿರುವಂತದ್ದು.
yes yes thank you thank you Bharat ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.